ಗ್ರಾಮೀಣ ಯುವಜನತೆ ಹಿಂಜರಿಕೆ ಬಿಟ್ಟು ತಂದೆ ತಾಯಿಗಳ ಆಶಯದಂತೆ ತಾವು ಕಲಿತಿರುವ ವಿದ್ಯೆಯನ್ನ ಬಳಕೆ ಮಾಡಿಕೊಂಡು ನಿಮ್ಮ ಸ್ವಂತ ಕಾಲಿನ ಮೇಲೆ ನಿಲ್ಲುವಂತಹ ಪ್ರಯತ್ನ ಮಾಡಬೇಕು ಎಂದು ಕೌಶಲ್ಯಾಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಮುರಳೀಧರ ಹಾಲಪ್ಪ ತಿಳಿಸಿದ್ದಾರೆ. ನಗರದ ಮಹಾತ್ಮ ಗಾಂಧಿ ಒಳಾಂಗಣ ಕ್ರೀಡಾಂಗಣದಲ್ಲಿ ಭಾರತ ಸರ್ಕಾರದ ದೀನ ದಯಾಳ್ ಉಪಾಧ್ಯಾಯ ಕೌಶಲ್ಯಾಭಿವೃದ್ಧಿ ಮಂಡಳಿ ಹಾಗೂ ಕರ್ನಾಟಕ ಸರ್ಕಾರದ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಅರ್ಹತಾ ಪತ್ರ ವಿತರಣೆ ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಇಂದು ನಿಮ್ಮ ಮುಂದೆ ಅವಕಾಶಗಳ ಮಹಾಪೂರವೇ ಇದೆ. ವಿವಿಧ ಕೈಗಾರಿಕೆಗಳ ಕಾರಿಡಾರ್ಗಳು ತುಮಕೂರು ಜಿಲ್ಲೆಗೆ ಆಗಮಿಸುತ್ತಿದ್ದು, ಇವುಗಳು ಸಮರ್ಪಕವಾಗಿ ಕಾರ್ಯನಿರ್ವಹಿಸಿದರೆ ಹತ್ತಾರು ಸಾವಿರ ಜನರಿಗೆ ಉದ್ಯೋಗ ದೊರೆಯುತ್ತದೆ. ಹಾಗಾಗಿ ವಿದ್ಯಾರ್ಥಿಗಳು ತಮಗೆ ಸರಿ ಹೊಂದುವಂತಹ ಶಿಕ್ಷಣವನ್ನು ಆಯ್ಕೆ ಮಾಡಿಕೊಂಡು ದೇಶದ ಅಭಿವೃದ್ಧಿಯಲ್ಲಿ ದೃಢ ಹೆಜ್ಜೆ ಇಡುವಂತೆ ಸಲಹೆ ನೀಡಿದ್ದಾರೆ. ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಸಹ ನಿರುದ್ಯೋಗಿ ಯುವ ಜನರಿಗೆ ಉದ್ಯೋಗ ಅವಕಾಶಗಳ ಜೊತೆಗೆ ಸ್ವಯಂ ಉದ್ಯೋಗ ಕೈಗೊಳ್ಳುವ ನಿಟ್ಟಿನಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಕೈಗೊಂಡಿದೆ. ಇವುಗಳ ಸದುಪಯೋಗ ಪಡೆದುಕೊಳ್ಳಬೇಕೆಂದರೆ ಮೊದಲು ನೀವು ನಿಮ್ಮ ಆತ್ಮಸ್ಥೈರ್ಯ ಹೆಚ್ಚಿಸಿಕೊಳ್ಳಬೇಕು. ಇದರ ಜೊತೆಗೆ ಇಂಗ್ಲಿಷ್ ಭಾಷೆಯನ್ನು ಓದುವುದು ಅಭ್ಯಾಸ ಮಾಡಿಕೊಂಡರೆ ಇಂಗ್ಲಿಷ್ ಕಷ್ಟ ಎಂಬುದರಿಂದ ಹೊರಬರಲು ಸಾಧ್ಯ. ಹಳ್ಳಿ ಮಕ್ಕಳಲ್ಲಿ ಧೈರ್ಯ ಹೆಚ್ಚು, ಆದರೆ ಇದು ಆತ್ಮಸ್ಥೈರ್ಯವಾಗಿ ಬದಲಾಗಬೇಕಾಗಿದೆ. ದೂರದ ಊರುಗಳಿಗೆ ಹೋಗಿ ದುಡಿಯಬಲ್ಲೆ ಎಂಬ ದೃಢ ನಿರ್ಧಾರ ಮಾಡಿ ಮುನ್ನಡೆದರೆ ನಿರುದ್ಯೋಗ ಸಮಸ್ಯೆ ನಿಮ್ಮನ್ನ ಎಂದಿಗೂ ಕಾಡುವುದಿಲ್ಲ. ಎಲ್ಲರೂ ಒಳ್ಳೆಯ ರೀತಿಯಲ್ಲಿ ಉತ್ತಮ ಪ್ರಜೆಗಳಾಗಿ ಬಾಳಿ ಎಂದು ಸಲಹೆ ನೀಡಿದ್ದಾರೆ.
ಹಳ್ಳಿಯಿಂದ ಬಂದಿರೋದು, ಕನ್ನಡ ಮಾಧ್ಯಮ ಸರ್ಕಾರಿ ಶಾಲೆಗಳಲ್ಲೇ ನಾವುಗಳೆಲ್ಲ ಓದಿ ಬಂದಿರೋದು. ನಾನು ಮುರಳೀಧರ್ ಹಾಲಪ್ಪ, ಮಧುಗಿರಿ ತಾಲೂಕು ಮಿಡಿಗೇಶಿ, ಅಲ್ಲೇ ಶಾಲೆ ನಾನು ವಿದ್ಯಾಭ್ಯಾಸ ಮಾಡಿದ್ದು ಎಸ್ ಎಸ್ ಎಲ್ ಸಿವರೆಗೂ. ಅದಾದ ನಂತರ ಅವಕಾಶಗಳು ಸಿಕ್ತು, ಗ್ರ್ಯಾಜುಯೇಷನ್ ಮುಂದಕ್ಕೆ ಹೆಜ್ಜೆ ಇಟ್ವಿ. ಅಲ್ಲಿ ತಾವುಗಳೆಲ್ಲರೂ ನಿಮ್ಮ ಹೆತ್ತ ತಾಯಿದು ಕನಸೇನಿತ್ತಲ್ಲ, ನನ್ನ ಮಗ ನನ್ನ ಮಗಳು ಒಳ್ಳೆ ಕೋರ್ಸ್ ಮಾಡಬೇಕು, ಅತ್ಯುತ್ತಮವಾದಂಥ ನೌಕರಿಗೆ ಹೋಗಬೇಕು, ಸಿಟಿಗೆ ಹೋಗಬೇಕು, ಅರ್ನಿಂಗ್ಸ್ ಮಾಡಬೇಕು, ದುಡಿಮೆ ಮಾಡಬೇಕು. ಊರಲ್ಲಿ ಎಷ್ಟು ಖುಷಿ ಇರುತ್ತಲ್ವ ಆಕೆಗೆ, ನನ್ನ ಮಗಳು ತುಮಕೂರಲ್ಲಿದ್ದಾಳೆ, ಮಗ ಬೆಂಗಳೂರಲ್ಲಿದ್ದಾನೆ, ಪುಣೆಯಲ್ಲಿದ್ದಾನೆ, ನೋಯ್ಡಾದಲ್ಲಿದ್ದಾನೆ, ಪ್ರತಿ ತಿಂಗಳು ಇಷ್ಟು ಸಂಬಳ ತಗೊಳ್ತಾನೆ. ಅದು ಕರೆಕ್ಟಾಗಿ ನಿಮಗೆ ಡಿಮ್ಯಾಂಡ್ ಶುರುವಾಗ್ತದೆ.
ಹೆಣ್ಮಕ್ಳಿಗೆ ಹುಡುಗರು ಹುಡ್ಕಕ್ಕೆ ಶುರು ಮಾಡ್ತಾರೆ. ನೀವೆಲ್ಲ ಎಷ್ಟು ಸ್ಟೈಲ್ ಆಗಿದ್ದೀರಲ್ವ ಹುಡುಗರು. ನೋಡಿದೆ, ಒಂದು ಇಬ್ಬರು ಮೂರು ಜನ ಪ್ಯಾಂಟ್ಗಳು ನೋಡಿದೆ. ನಾನೆಲ್ಲ ಪ್ಯಾಂಟ್ ಶ್ರಿಂಕ್ ಆಗುತ್ತೆ ಅನ್ಕೊಂಡ್ಬಿಟ್ಟಿದ್ದೆ. ಇಲ್ಲ, ಅದಿರೋ ಸ್ಟೈಲ್.
ಕೌಶಲ್ಯಾಭಿವೃದ್ಧಿ ದೀನ ದಯಾಳ ಉಪಾಧ್ಯಾಯ ಗ್ರಾಮೀಣ ಕೌಶಲ್ಯ ಯೋಜನೆಯ ಸಿಇಒ ಡಾಕ್ಟರ್ ವೇಣುಗೋಪಾಲ್ ಮಾತನಾಡಿ, ಕೇಂದ್ರ ಸರ್ಕಾರದಿಂದ ದೀನ ದಯಾಳ್ ಉಪಾಧ್ಯಾಯ ಗ್ರಾಮೀಣ ಕೌಶಲ್ಯ ಯೋಜನೆ ಗ್ರಾಮೀಣ ಮಕ್ಕಳಿಗೆ ಉದ್ಯೋಗ ಕೌಶಲ್ಯಗಳನ್ನು ಕಲಿಸುವ ನಿಟ್ಟಿನಲ್ಲಿ ಬಹಳ ಮಹತ್ವದ ಯೋಜನೆಯಾಗಿದೆ. ಈಗಾಗಲೇ ತರಬೇತಿ ಪಡೆದುಕೊಂಡ ಯುವಜನರು ದೇಶದ ದೊಡ್ಡ ದೊಡ್ಡ ಕೈಗಾರಿಕಾ ನಗರಗಳಲ್ಲಿ ಉದ್ಯೋಗ ಮಾಡುತ್ತಿದ್ದು, ಇವರು ತಮ್ಮ ಹಳ್ಳಿಯ ಇತರೆ ಜನರಿಗೂ ಮಾಹಿತಿ ನೀಡುವ ಮೂಲಕ ಅವರು ಸಹ ಈ ಯೋಜನೆಯ ಲಾಭ ಪಡೆಯಲು ಸಹಕಾರಿಯಾಗುವಂತೆ ಸಲಹೆ ನೀಡಿದ್ದಾರೆ.
ಉದ್ಯೋಗ ಕಲ್ಪಿಸ್ತಕ್ಕಂತಹ ವಿಶೇಷವಾದಂತಹ ಯೋಜನೆ. ಇದರ ಸದುಪಯೋಗನ ಪಡ್ಕೊಂಡು ನೀವು ಎಲ್ಲರೂ ಕೆಲಸಕ್ಕೆ ಹೋಗ್ತಿರ್ತಕ್ಕಂಥದ್ದು ತುಂಬ ಅಭಿನಂದನೀಯ ವಿಚಾರ. ಹಾಗೆ ನೀವು ನೀವಷ್ಟೇ ಕೆಲಸಕ್ಕೆ ಹೋಗೋದಲ್ಲ, ನಿಮ್ಮ ನಿಮ್ಮ ಹಳ್ಳಿಗಳಲ್ಲಿ ಇನ್ನೂ ಯಾರು ನಿಮ್ಮ ಥರ ಮೊದಲು ನೀವು ಹೇಗೆ ನಿರುದ್ಯೋಗಿಗಳಾಗಿದ್ದರೋ ಅದೇ ಥರ ಇರ್ತಕ್ಕಂಥವ್ರನ್ನ ನಮ್ಮ ಈ ಸ್ಕೀಮ್ಗೆ ತೆಗೆದುಕೊಂಡು ಬಂದರೆ ಅವ್ರಿಗೂ ಕೂಡ ತರಬೇತಿ ನೀಡಿ ನಾವು ಉದ್ಯೋಗ ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಹೆಚ್ಚೆಚ್ಚು ನೀವು ನಿಮ್ಮ ನಿಮ್ಮ ಹಳ್ಳಿಗಳಿಗೆ ಹೋದಾಗ ಇಂಥದ್ದೊಂದು ಸ್ಕೀಮ್ ಇದೆ, ಈ ಸ್ಕೀಮ್ನ ಬಳಸ್ಕೊಳ್ಳಿ ಅಂತಕ್ಕಂತಹ ಮಾಹಿತಿಯನ್ನು ನಿಮ್ಮ ನಿಮ್ಮ ಸ್ಥಳೀಯ ವಿದ್ಯಾವಂತ ನಿರುದ್ಯೋಗ ಯುವಕ ಯುವತಿಯರಿಗೆ ತಿಳಿಸಬೇಕು ಅಂತೇಳಿ ನಾನು ಈ ಮೂಲಕ ಕೇಳ್ಕೊಳ್ತೇನೆ. ಈ ಸ್ಕೀಮ್ ಕೇಂದ್ರ ಸರ್ಕಾರದ ಯೋಜನೆ ಜೊತೆಗೆ ರಾಜ್ಯ ಸರ್ಕಾರದ ಸಹಭಾಗಿತ್ವದಲ್ಲಿ ನಡೀತಕ್ಕಂತಹ ಒಂದು ವಿಶೇಷವಾದಂತಹ ಯೋಜನೆ. ಇದನ್ನು ಎಲ್ಲರೂ ಸದುಪಯೋಗ ಪಡಿಸ್ಕೊಂಡು ನಿಮ್ಮ ಬದುಕನ್ನು ಹಸ.
Paradigm I T Technology Service Private ಲಿಮಿಟೆಡ್ನ ಕಾರ್ಯಕ್ರಮದ ಸಂಯೋಜನಾ ಅಧಿಕಾರಿ ಡಾಕ್ಟರ್ ಯೋಗೇಶ್ ಕುಮಾರ್ ಮಾತನಾಡಿ, ಕರ್ನಾಟಕ ಹಾಗೂ ಭಾರತ ಸರ್ಕಾರದ ಸಹಕಾರದಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಆರಂಭಗೊಂಡು ಸಾವಿರಾರು ಜನರು ತರಬೇತಿ ಪಡೆದು ನೋಯ್ಡಾ, ಚೈನಾನಂತಹ ದೊಡ್ಡ ಕೈಗಾರಿಕಾ ಪ್ರದೇಶಗಳಲ್ಲಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಕೇಂದ್ರದ ಗ್ರಾಮೀಣಾಭಿವೃದ್ಧಿ ಸಚಿವಾಲಯದ ಅಡಿಯಲ್ಲಿ ಬರುವ ದೀನದಯಾಳ್ ಉಪಾಧ್ಯಾಯ ಗ್ರಾಮೀಣ ಕೌಶಲ್ಯಾಭಿವೃದ್ಧಿ ಯೋಜನೆಯ ಗ್ರಾಮೀಣ ಭಾಗದಲ್ಲಿ ಇರುವ ನಿರುದ್ಯೋಗವನ್ನ ಹೊರದೋಡಿಸಲು ಕಾರಣ ನಿರುದ್ಯೋಗವನ್ನ ಮೂಲೋತ್ಪಾಟನೆ ಮಾಡುವುದೇ ಆಗಿದೆ. ರಾಜ್ಯ ಮತ್ತು ಕೇಂದ್ರದಿಂದ ಒಳ್ಳೆಯ ಸಹಕಾರ ಸಿಗುತ್ತಿದೆ. ಇದರ ಲಾಭವನ್ನ ಗ್ರಾಮೀಣ ಯುವಕರು ಪಡೆ ಗ್ರಾಮೀಣ ಯುವಕರು ಪಡೆದುಕೊಳ್ಳಬೇಕಾಗಿದೆ.
All the youth of uh, India. So they are they are eagerly waiting for the employment opportunities. So due to this, uh,
ಕಾರ್ಯಕ್ರಮದಲ್ಲಿ ದೀನದಯಾಳ್ ಉಪಾಧ್ಯಾಯ ಗ್ರಾಮೀಣ ಕೌಶಲ್ಯ ಯೋಜನೆಯ ಸಿಬ್ಬಂದಿಗಳಾದ ಅಫ್ರಿನ್, ಕಿರಣ್, ರೂಪೇಶ್ ಕುಮಾರ್, ಶಾಜಿಯಾ, ಶಾಹುಜಾನ್, ಶಹದಿ, ಶಹಜಾದಿ, ಭಾವನಾ, ಚೈತ್ರ, ಮಹೇಶ್, ಪ್ರಗತಿ ಸೇರಿದಂತೆ ಇತರರು ಭಾಗವಹಿಸಿದ್ದಾರೆ.